ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮೋ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವೇ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ಲರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತಾ ಯಥಾರೂಪ ಅಧ್ಯಾಯ -11 ಶ್ಲೋಕ- 33. ತಸ್ಮಾತ್ ತ್ವಂ ಉತ್ತಿಷ್ಠ ಯಶೋ ಲಭಸ್ವ ಜಿತ್ವಾ ಶತ್ರೂನ್ ಭುಂಕ್ಷ್ವ ರಾಜ್ಯಂ ಸಮೃದ್ಧಂ ಮಯೇವ ಏತೆ ನಿಯತಾ ಪೂರ್ವಮೇವ ನಿಮಿತ್ತ ಮಾತ್ರಂ ಭವ ಸವ್ಯಸಾಚೀನ್. ಅನುವಾದ: ಆದುದರಿಂದ ಎದ್ದೇಳು, ಯುದ್ಧ ಮಾಡಿ ಕೀರ್ತಿಯನ್ನು ಪಡೆ, ನಿನ್ನ ಶತ್ರುಗಳನ್ನು ಸೋಲಿಸಿ ಸಮೃದ್ಧವಾದ ರಾಜ್ಯವನ್ನು ಅನುಭವಿಸು. ನನ್ನ ವ್ಯವಸ್ಥೆಯಿಂದ ಆಗಲೇ ಅವರು ಹತರಾಗಿದ್ದಾರೆ. ಸವ್ಯಸಾಚಿಯೇ, ನೀನು ಯುದ್ಧದಲ್ಲಿ ಒಂದು ನಿಮಿತ್ತ ಮಾತ್ರ. ಭಾವಾರ್ಥ: ಸವ್ಯಸಾಚಿ ಎಂದರೆ ರಣರಂಗದಲ್ಲಿ ಬಹು ನೈಪುಣ್ಯದಿಂದ ಬಾಣಗಳನ್ನು ಬಿಡುವವನು ಎಂದರ್ಥ. ಆದುದರಿಂದ ತನ್ನ ಶತ್ರುಗಳನ್ನು ಕೊಲ್ಲಲು ಸಾಮರ್ಥ್ಯವಿರುವ ಬಾಣಗಳನ್ನು ಪ್ರಯೋಗಿಸುವ ನಿಪುಣ ಯೋಧ ಎಂದು ಅರ್ಜುನನನ್ನು ಸಂಬೋಧಿಸಿದೆ. ನಿಮಿತ್ತ ಮಾತ್ರ, ನೀನು ಒಂದು ಸಾಧನ ಮಾತ್ರ ಆಗು. ಈ ಮಾತು ಅರ್ಥವತ್ತಾದದ್ದು. ಇಡೀ ಜಗತ್ತು ದೇವೋತ್ತಮ ಪರಮಪುರುಷನ ಯೋಜನೆಯಂತೆ ಸಾಗುತ್ತಿದೆ. ತಕ್ಕಷ್ಟು ತಿಳುವಳಿಕೆ ಇಲ್ಲದ ಮೂಢರು ಪ್ರಕೃತಿಯು ಯೋಜನೆ ಇಲ್ಲದೆ ಸಾಗುತ್ತಿದೆ ಮತ್ತು ಎಲ್ಲ ಅಭಿವ್ಯಕ್ತಿಗಳು ಅಕಸ್ಮಾತ್ತಾಗಿ ಆದ ರಚನೆಗಳು ಎಂದು ಭಾವಿಸುತ್ತಾರೆ. ವಿಜ್ಞಾನಿಗಳೆಂದು ಕರೆಸಿಕೊಳ್ಳುವ ಅನೇಕರು ಪ್ರಾಯಶಃ ಅದು ಆದದ್ದು ಹೀಗಿರಬಹುದು, ಆಗಿರಬಹುದು ಎಂದು ಸೂಚಿಸುತ್ತಾರೆ. ಆದರೆ ಪ್ರಾಯಶಃ ಮತ್ತು ಬಹುದು ಇವುಗಳ ಪ್ರಶ್ನೆಯೇ ಇಲ್ಲ. ಈ ಭೌತಿಕ ಜಗತ್ತಿನಲ್ಲಿ ಕಾರ್ಯಗತವಾಗುತ್ತಿರುವ ನಿರ್ದಿಷ್ಟ ಯೋಜನೆ ಇದೆ. ಈ ಯೋಜನೆ ಯಾವುದು? ಈ ವಿಶ್ವದ ಅಭಿವ್ಯಕ್ತಿಯು ಭಗವದ್ಧಾಮಕ್ಕೆ ಹಿಂದಿರುಗಿ ಹೋಗುವುದಕ್ಕೆ ಬದ್ಧ ಆತ್ಮರಿಗೆ ಒಂದು ಅವಕಾಶ.
ಭೌತಿಕ ಪ್ರಕೃತಿಯ ಮೇಲೆ ಯಜಮಾನಿಕೆ ನಡೆಸುವ ಅವರ ದರ್ಪದ ಮನೋಧರ್ಮವು ಇರುವಷ್ಟು ಕಾಲವೂ ಅವರು ಬದ್ಧರಾಗಿಯೇ ಉಳಿಯುತ್ತಾರೆ. ಆದರೆ ಪರಮಪ್ರಭುವಿನ ಯೋಜನೆಯನ್ನು ಅರ್ಥ ಮಾಡಿಕೊಂಡು ಕೃಷ್ಣ ಪ್ರಜ್ಞೆಯನ್ನು ಬೆಳೆಸಿಕೊಳ್ಳುವವನು ಬಹುಬುದ್ಧಿವಂತನು. ವಿಶ್ವದ ಅಭಿವ್ಯಕ್ತಿಯ ಸೃಷ್ಟಿಯೂ ವಿನಾಶವೂ ಭಗವಂತನ ಶ್ರೇಷ್ಠ ಮಾರ್ಗದರ್ಶನಕ್ಕೆ ಅನುಗುಣವಾಗಿ ನಡೆಯುತ್ತವೆ. ಕುರುಕ್ಷೇತ್ರ ಯುದ್ಧವು ಭಗವಂತನ ಯೋಜನೆಯಂತೆ ನಡೆಯಿತು. ಅರ್ಜುನನು ಯುದ್ಧ ಮಾಡಲು ನಿರಾಕರಿಸಿದ. ಆದರೆ ಅವನು ಪರಮಪ್ರಭುವಿನ ಇಚ್ಛೆಯಂತೆ ಹೋರಾಡಬೇಕೆಂದು ಅವನಿಗೆ ಹೇಳಲಾಯಿತು. ಹಾಗೆ ಮಾಡಿದರೆ ಅವನು ಸುಖವಾಗಿರಬಹುದು. ಯಾವ ಮನುಷ್ಯನು ಸಂಪೂರ್ಣ ಕೃಷ್ಣ ಪ್ರಜ್ಞೆಯಲ್ಲಿರುವನೋ ಮತ್ತು ಯಾವ ಮನುಷ್ಯನ ಬದುಕು ಪ್ರಭುವಿನ ದಿವ್ಯ ಸೇವೆಗೆ ಅರ್ಪಿತವಾಗಿದೆಯೋ ಆತನು ಪರಿಪೂರ್ಣನು. ಹರೇ ಕೃಷ್ಣ. ಇಲ್ಲಿಗೆ ಭಾವಾರ್ಥ ಮುಕ್ತಾಯ ಆಗತ್ತೆ. ಈ ಶ್ಲೋಕದಲ್ಲಿ ಬಹಳ ಮುಖ್ಯವಾಗಿ ಅದರಲ್ಲೂ ಕೃಷ್ಣ ನಿಮಿತ್ತ ಮಾತ್ರ ಅಂತ ಹೇಳ್ತಾ ಇದ್ದಾನೆ. ನೀನು ನೆಪ ಮಾತ್ರ ಅಂದರೆ ಯುದ್ಧ ಇಲ್ಲಿ ತೀರ್ಮಾನ ಆಗಿದೆ. ಯಾವುದೇ ಕಾರಣಕ್ಕೂ ಕೌರವರು ಪಾಂಡವರಿಗೆ ಯಾವುದೇ ರೀತಿಯಲ್ಲೂ ಒಂದು ಸಣ್ಣ ಹಳ್ಳಿಯನ್ನು ಕೂಡ ಕೊಡೋದಕ್ಕೆ ಇಷ್ಟ ಇಲ್ಲ. ಆ ಕಾರಣಕ್ಕೆ ಯುದ್ಧ ನಿಶ್ಚಯ ಆಯಿತು. ಸಂಧಾನದ ಕಾರ್ಯವನ್ನು ವಹಿಸಿದ ಭಗವಂತ ಶ್ರೀಕೃಷ್ಣ ಕೂಡ ಯುದ್ಧವನ್ನು ನಿಲ್ಲಿಸಬೇಕು ಅಂತ ಯೋಚನೆ ಮಾಡ್ದ. ಆದರೆ ಯುದ್ಧ ನಿಲ್ಲಿಸೋದಕ್ಕೆ ಸಾಧ್ಯ ಆಗದೆ ಇರೋ ಒಂದು ಕಾರಣಕ್ಕೆ ಯುದ್ಧ ಪ್ರಾರಂಭ ಆಗಬೇಕಿದೆ. ಈಗ ಯುದ್ಧ ಪ್ರಾರಂಭ ಆಗೋದಕ್ಕಿಂತ ಮುಂಚೆನೆ ಅರ್ಜುನನಲ್ಲಿ ಒಂದು ರೀತಿ ವಿಷಾದ ಮನೋಭಾವನೆ ಬಂತು. ಅದನ್ನು ಹೋಗಲಾಡಿಸೋದಕ್ಕೋಸ್ಕರ ಕೃಷ್ಣ ಭಗವದ್ಗೀತೆಯನ್ನು ಬೋಧನೆ ಮಾಡಿದ. ಇದು ಎಲ್ರಿಗೂ ತಿಳಿದಿರ್ತಕ್ಕಂಥ ವಿಷಯ. ಆದರೆ ಇಲ್ಲಿ ಈ ಶ್ಲೋಕದಲ್ಲಿ ನೀನು ನೆಪ ಮಾತ್ರ, ಅಂದರೆ ನಿಮಿತ್ತ ಮಾತ್ರ, ಸವ್ಯಸಾಚಿ ಅನ್ನೋ ಪದವನ್ನು ಉಪಯೋಗಿಸಿ ಕೃಷ್ಣ ಇಲ್ಲಿ ಹೇಳಿರ್ತಕ್ಕಂಥ ವಿಷಯವನ್ನು ನಾವು ಬಹಳ ಗಮನವಿಟ್ಟು ನೋಡಿದಾಗ ಪ್ರತಿಯೊಬ್ಬರು ಒಂದಲ್ಲ ಒಂದು ರೀತಿಯಲ್ಲಿ ಕಾರ್ಯಗಳನ್ನು ಮಾಡ್ತಾ ಇರ್ತೀವಿ. ಆದರೆ ಆ ಕಾರ್ಯ ಯಾವ ರೀತಿ ಆಗ್ತಾ ಇದೆ, ಅದರ ಪ್ರತಿಫಲನ ನಾವು ನಿರೀಕ್ಷಣೆಯಲ್ಲಿ ಇರ್ತೀವಿ. ಇಲ್ಲಿವರೆಗೂ ನಾವು ಮಾಡಿರ್ತಕ್ಕಂಥ ಕಾರ್ಯ, ನಾವು ಮಾಡಿರ್ತಕ್ಕಂಥ ಕರ್ಮ, ನಾವು ಮಾಡಿರ್ತಕ್ಕಂಥ ಕೆಲಸಕ್ಕೆ ನಾವು ಪ್ರತಿಕ್ರಿಯೆಯನ್ನು ಅನುಭವಿಸ್ತಾ ಇರ್ತೀವಿ. ಅಲ್ಲಿವರೆಗೂ ನಾವು ಈ ಜಗತ್ತಿನಲ್ಲೇ ಬದ್ಧಾತ್ಮರಾಗಿ ಇರಬೇಕು ಅನ್ನೋದು ಭಾವಾರ್ಥದಲ್ಲಿ ನಮ್ಗೆ ಗೊತ್ತಾಗತ್ತೆ. ಅಂದರೆ ಈ ಲೋಕನ ಸೃಷ್ಟಿ ಮಾಡಿರೋದು ಭಗವಂತ. ಬದ್ಧಾತ್ಮಗಳು ಈ ಐಹಿಕ ಜೀವನದಲ್ಲಿ ನಿರಾಶರಾಗಿ, ಅಂದರೆ ಈ ಜಗತ್ತು ಕೇವಲ ದುಃಖಕರವಾದದ್ದು, ಇಲ್ಲಿ ಯಾವುದೇ ರೀತಿ ಸಂತೋಷ ಇಲ್ಲ ಅಂತ ಯಾರು ಅರ್ಥ ಮಾಡ್ಕೊಳ್ತಾರೆ, ನಂತರ ಭಗವಂತನ ಆದೇಶ ಏನು, ಭಗವಂತನ ಉಪದೇಶ ಏನು, ನಂತರ ಭಗವಂತನ ಪರಿಶುದ್ಧ ಭಕ್ತರ ಆಶ್ರಯವನ್ನು ಪಡ್ಕೊಂಡು ಈ ಐಹಿಕ ಜಗತ್ತಿಗೆ ವಿರಾಮ ಕೊಟ್ಟು, ಅಂದರೆ ಈ ಐಹಿಕ ಜಗತ್ತಿನಿಂದ ನಿರ್ಗಮನ ಆಗೋದು ಹೇಗೆ ಅಂತ ತಿಳ್ಕೊಳ್ಳೋದಕ್ಕೆ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾನೆ ಭಗವಂತ. ಅದು ಈ ಐಹಿಕ ಜಗತ್ತನ್ನು ಸೃಷ್ಟಿ ಮಾಡಿದ್ದಾನೆ. ನಂತರ ಇಲ್ಲಿ ಈ ಭಾಗದಲ್ಲಿ ಭಾವಾರ್ಥದಲ್ಲಿ ಪ್ರಭುಪಾದರು ಸವ್ಯಸಾಚಿ ಎಂದರೆ ರಣರಂಗದಲ್ಲಿ ಬಹು ನೈಪುಣ್ಯದಿಂದ ಬಾಣಗಳನ್ನು ಬಿಡುವವನು ಎಂದರ್ಥ. ಅಂದ್ರೆ ಅರ್ಜುನನಿಗೆ ಗಾಂಡೀವಧಾರಿ ಏನೆಲ್ಲ ಬಿರುದೆಲ್ಲ ಸಿಕ್ಕಿತ್ತು, ಪಾಶುಪತಾಸ್ತ್ರ ಕೂಡ ಹೊಂದಿದ್ದಾನೆ. ನಂತರ ಯಾವುದೇ ರೀತಿಯಲ್ಲೂ ಕೂಡ ಅವನಿಗೆ ದುಃಖ ಆಗೋ ರೀತಿ ಇಲ್ಲ, ಅಂದ್ರೆ ದುಃಖ ಆಗೋ ಸಂದರ್ಭ ಕೂಡ ಒದಗೋದಿಲ್ಲ. ಯಾಕಂದ್ರೆ ಭಗವಂತನೇ ಜೊತೆಲಿದ್ದಾನೆ. ಏನು ಮೂರು ಲೋಕಗಳ ಒಡೆಯ ಜೊತೆಲಿದ್ದಾಗ ಆತನಿಗೆ ಯಾವುದೇ ರೀತಿ ನಿರಾಶೆ ಆಗಲಿ, ದುಃಖ ಆಗಲಿ, ಸೋಲಾಗಲಿ ಬರೋದಿಲ್ಲ. ಆದರೆ ಆತ ಒಬ್ಬ ಮಹಾನ್ ಭಕ್ತ. ಆ ಮಹಾನ್ ಭಕ್ತ ಆಗಿ ನಮ್ಮೆಲ್ಲರನ್ನ ಪ್ರತಿನಿಧಿಸ್ತಾ ಇದ್ದಾನೆ. ಒಬ್ಬ ಸಾಮಾನ್ಯ ಭಕ್ತನಾಗಿ ಅಥವಾ ಸಾಮಾನ್ಯ ಪ್ರಜೆಯಾಗಿ ನಮ್ಮನ್ನ ಪ್ರತಿನಿಧಿಸ್ತಾ ಕೃಷ್ಣನಿಗೆ ಕೇಳ್ತಾ ಇದ್ದಾನೆ ಇಲ್ಲಿ ಪ್ರಶ್ನೆಗಳನ್ನ. ಇಲ್ಲಿ ಭಗವಂತ ಹೇಳ್ತಾ ಇದ್ದಾನೆ ಈ ಶ್ಲೋಕದಲ್ಲಿ ಮುಖ್ಯವಾಗಿ, ನೀನು ಯುದ್ಧ ಮಾಡಲಿಲ್ಲ ಅಂದ್ರೂ ಕೂಡ ಅದು ನನ್ನ ಯೋಜನೆ, ಅವ್ರು ನಾನು ಸಂಹಾರ ಆಲ್ರೆಡಿ ಮಾಡಿದ್ದೀನಿ, ನೀನು ಕೇವಲ ನಿನ್ನ ಕೈಯಲ್ಲಿ ಏನು ಬಿಲ್ಲು ಬಾಣ ಇಟ್ಕೊಳ್ಳಪ್ಪ, ಅಂದ್ರೆ ಯಶಸ್ಸನ್ನ ನೀನು ಪಡಿ, ಯುದ್ಧ ನೀನೇ ಮಾಡಿದ್ದು, ನೀನೇ ಎಲ್ಲರನ್ನ ಸಂಹಾರ ಮಾಡಿದೆ ಅಂತ ಜನ ತಿಳ್ಕೊಡ್ತಾರೆ. ಜನ ನಿನ್ನನ್ನ ವೀರ ಅಂತ ಘೋಷಣೆ ಮಾಡ್ತಾನೆ. ಕುರುಕ್ಷೇತ್ರ ರಣರಂಗದಲ್ಲಿ ಯಾರು ತುಂಬಾ ಚೆನ್ನಾಗಿ ಹೋರಾಟ ಮಾಡಿದ್ರು ಅಂದ್ರೆ ಅದು ಅರ್ಜುನನ ಹೆಸರು ಬರುತ್ತೆ, ಅಂದ್ರೆ ಅರ್ಜುನನಿಗೆ ಕೀರ್ತಿ ಸಿಗತ್ತೆ. ಆ ಕೀರ್ತಿನ ನೀನು ಪಡ್ಕೋ, ಮಿಕ್ಕಿದ್ದು ನಾನು ನೋಡ್ಕೊಳ್ತೀನಿ, ಆಲ್ರೆಡಿ ಇದು ಡಿಸೈಡ್ ಆಗಿದೆ. ಅಂದ್ರೆ ನಾವು ನೋಡೋ ಹಾಗೆ ನಿಮಗೆ ಒಂದು ರೀತಿ ಒಂದು ಉದಾಹರಣೆ ಕೊಡೋದಾದ್ರೆ, ಯಾವ್ದಾದ್ರು ನಾವು ಮದುವೆ ರಿಸೆಪ್ಷನ್ಗೆ ಅಂತ ಹೋಗ್ತೀವಿ. ರಿಸೆಪ್ಷನ್ಗೆ ಹೋದಾಗ ಅಲ್ಲಿ ಏನಾಗುತ್ತೆ ಅಂದ್ರೆ, ಸಂಜೆ ಸಮಯದಲ್ಲಿ ಎಲ್ರಿಗೂ ಗೊತ್ತಿರತ್ತೆ, ಅಲ್ಲಿ ಒಂದು ವಾದ್ಯಗೋಷ್ಠಿ ಅಂದ್ರೆ ಆರ್ಕೆಸ್ಟ್ರಾ ಅಂತ ಇರತ್ತೆ. ಆರ್ಕೆಸ್ಟ್ರಾ ನಡೆಸ್ಬೇಕಾದ್ರೆ ಸಾಕಷ್ಟು ಉಪಕರಣಗಳು ಬೇಕಾಗತ್ತೆ. ಅಂದ್ರೆ ಏನು ಡ್ರಮ್ಸ್ ಅಂತೆ, ಏನು ಬೇರೆ ಬೇರೆ ಏನು ವಾದ್ಯಗೋಷ್ಠಿಯಲ್ಲಿ ಇರಬೇಕಾಗಿರ್ತಕ್ಕಂಥ ಹಾರ್ಮೋನಿಯಂ ಇರ್ಬೋದು, ಗಿಟಾರ್ ಇರ್ಬೋದು, ಬೇಕಾದಷ್ಟು ಇದು ಬೇಕಾಗತ್ತೆ ಅವ್ರಿಗೇನು ಅಲ್ಲಿ ಬರ್ತಕ್ಕಂಥ ಸಂಗೀತ ಕೇಳೋದಕ್ಕೆ. ಅಂದ್ರೆ ಅಲ್ಲಿ ಕೇವಲ ಒಂದು 4 ಜನ ಮಾತ್ರ ಇರ್ತಾರೆ. ಆ 4 ಜನ ಏನ್ ಮಾಡ್ತಾ ಇರ್ತಾರೆ ಅಂದ್ರೆ, ಒಬ್ಬ ಡ್ರಮ್ ಬಾರಿಸ್ತಾ ಇರ್ತಾನೆ, ಇನ್ನೊಬ್ರು ಸಿಂಗರ್ ಅಂತ ಮೈಕ್ ಮುಂದೆ ಆಡೋದಕ್ಕೆ ನಿಂತಿರ್ತಾರೆ, ಡ್ಯಾನ್ಸ್ ಎಲ್ಲ ಮಾಡ್ಕೊಂಡು ಆಡ್ತಾ ಇರ್ತಾರೆ. ನಂತರ ಇನ್ನೊಬ್ರು ತಬಲ ಬಾರಿಸ್ತಾ ಇರ್ತಾರೆ, ಇನ್ನೊಬ್ರು ಗಿಟಾರ್ ಇಟ್ಕೊಂಡಿರ್ತಾರೆ. ಆದ್ರೆ ಅವ್ರು ಯಾರು ಅಲ್ಲಿ ನುಡಿಸ್ತಾ ಇರ್ತಕ್ಕಂಥದ್ದು ನಿಜವಾಗಿರೋದಿಲ್ಲ. ಅಂದ್ರೆ ಕೇವಲ ಅವರು ನಟನೆ ಮಾಡ್ತಾ ಇರ್ತಾರೆ. ಅಂದ್ರೆ ಹಿಂದ್ಗಡೆ ಏನು ಅವ್ರು ಆಡ್ತಾ ಇದ್ದಾರೆ ಹಾಡು, ಅದು ಏನು ಸಿನಿಮಾದಲ್ಲಿ ರೆಕಾರ್ಡ್ ಆಗಿರುತ್ತೆ. ಆ ಒರಿಜಿನಲ್ ರೆಕಾರ್ಡ್ ಆಗಿರ್ತಕ್ಕಂಥ ಸಾಂಗನ್ನು ಅವ್ರು ಪ್ಲೇ ಮಾಡ್ತಾ ಇರ್ತಾರೆ. ಆದ್ರೆ ಇವರು ಅಲ್ಲಿರ್ತಕ್ಕಂಥ 4 ಜನ ಏನು ಆರ್ಕೆಸ್ಟ್ರಾ ವಾದ್ಯವನ್ನು ನುಡಿಸ್ತಕ್ಕಂಥವ್ರು ಅಥವಾ ಆಡ್ತಕ್ಕಂಥ ವ್ಯಕ್ತಿಗಳು ಕೇವಲ ನಟನೆ ಮಾಡ್ತಾ ಇರ್ತಾರೆ. ಅಲ್ಲಿ ಅವ್ರ ಬಾಯಿಂದ ಯಾವುದು ಹಾಡು ಬರ್ತಾ ಇಲ್ಲ, ಯಾವುದು ಶಬ್ದ ಬರ್ತಾ ಇಲ್ಲ. ಅವ್ರು ಬಾರಿಸ್ತಕ್ಕಂಥ ಏನು ತಬಲ ಇರ್ಬೋದು, ಗಿಟಾರ್ ಇರ್ಬೋದು, ಯಾವುದ್ರಿಂದನೂ ಶಬ್ದ ಬರ್ತಾ ಇಲ್ಲ, ಸುಮ್ಮನೆ ಬಾರಿಸ್ತಾ ಇರ್ತಾರೆ. ಆದ್ರೆ ಅಲ್ಲಿ ಕೂತಿರ್ತಕ್ಕಂಥ ಜನಗಳಿಗೆ ಎಷ್ಟು ಚೆನ್ನಾಗಿ ಆಡ್ತಾ ಇದ್ದಾರೆ, ಎಷ್ಟು ಚೆನ್ನಾಗಿ ಬಾರಿಸ್ತಾ ಇದ್ದಾರೆ, ಏನು ಒರಿಜಿನಲ್ ಟ್ರ್ಯಾಕು, ಏನು ಒರಿಜಿನಲ್ ಸಿನಿಮಾದಲ್ಲಿ ಹೇಗಿದೆ ಅದೇ ತರ ಬರ್ತಾ ಇದೆ ಅಂತ ಆಶ್ಚರ್ಯವಾಗಿ ನೋಡ್ತಾ ಇರ್ತಾರೆ. ಆದರೆ ಆರ್ಕೆಸ್ಟ್ರಾ ಬಗ್ಗೆ ತಿಳ್ಕೊಂಡಿರೋರು, ಅಲ್ಲಿ ಮಾಡ್ತಕ್ಕಂಥ ಅವರ ನಟನೆ ಬಗ್ಗೆ ತಿಳ್ಕೊಂಡಿರ್ತಕ್ಕಂಥವ್ರಿಗೆ ಅದು ಗೊತ್ತಾಗತ್ತೆ. ಇವ್ರು ಯಾರೂ ಒರಿಜಿನಲ್ ಸಿಂಗರ್ ಅಲ್ಲ, ಒರಿಜಿನಲ್ ಮ್ಯೂಸಿಷಿಯನ್ ಅಲ್ಲ, ಇದು ಕೇವಲ ಸಿನಿಮಾ ಹಾಡನ್ನು ಏನು ರೆಕಾರ್ಡ್ ಮಾಡಿರೋದನ್ನು ಟೇಪ್ ರೆಕಾರ್ಡಲ್ಲಿ ಅಥವಾ ಕ್ಯಾಸೆಟಲ್ಲಿ ಅಥವಾ ಏನು CD ಪ್ಲೇಯರನ್ನು ಆನ್ ಮಾಡಿದ್ದಾರೆ, ಅದು ನಮಗೆ ಬರ್ತಾ ಇದೆ ಅಂತ ತಿಳ್ಕೊಳ್ತಾರೆ. ಅದೇ ರೀತಿ ಇಲ್ಲಿ ಅರ್ಜುನನ್ನ ಕೇವಲ ನಟನೆ ಮಾಡಪ್ಪ, ಸವ್ಯಸಾಚಿ ನೀನೇನಪ್ಪ ಅಂದರೆ ನೀನು ಮಹಾ ಹೋರಾಟಗಾರ, ಮಹಾ ಬಿಲ್ಲುಗಾರ, ಏನು ನೀನು ದ್ರೋಣಾಚಾರ್ಯರಿಂದ ಏನೆಲ್ಲ ವಿದ್ಯೆ ಕಲ್ತ್ಕೊಂಡಿದ್ಯಾ, ಆದರೆ ಈಗ ಕೇವಲ ನೀನು ನಟನೆ ಮಾಡು ಅಂತ ಇಲ್ಲಿ ಕೃಷ್ಣ ಹೇಳ್ತಾ ಇದ್ದಾನೆ. ಅದರಲ್ಲೂ ಮುಖ್ಯವಾಗಿ ಇನ್ನು ಭಾವಾರ್ಥನ ನಾವು ನೋಡೋದಾದ್ರೆ, ಈ ಭಾವಾರ್ಥನ ನಾವು 2-3 ದಿವಸ ಚರ್ಚೆ ಮಾಡಿದ್ರು ಕೂಡ ಸಾಕೋಗೋದಿಲ್ಲ ಅಂತ ಅಷ್ಟೊಂದು ವಿಷಯನ ಕೊಟ್ಟಿದ್ದಾರೆ ಪ್ರಭುಪಾದರು. ಇತ್ತೀಚಿನ ದಿನಗಳಲ್ಲಿರ್ಬೋದು ಅಥವಾ ಹಿಂದೆ ಸುಮಾರು ಒಂದು 50 ವರ್ಷದ ಹಿಂದೆ ಕೂಡ ನಮ್ಮ ವಿಜ್ಞಾನಿಗಳು ಏನು ಹೇಳ್ತಾ ಇದ್ದಾರೆ ಅಂದರೆ, ಈ ಲೋಕ ಯಾವ ರೀತಿ ಸೃಷ್ಟಿಯಾಯಿತು ಅನ್ನೋದಕ್ಕೆ ಒಂದು ದೊಡ್ಡ ಏನು ಬಿಗ್ ಬ್ಯಾಂಗ್ ಥಿಯರಿ ಅನ್ನೋದನ್ನೇ ದೊಡ್ಡ ಚರ್ಚೆ ಆಗೋಯ್ತು. ಕೇವಲ ಆಕಸ್ಮಿಕ ಒಂದು ಯಾವುದೋ ಒಂದು ಸ್ಫೋಟ ಆಯಿತು, ಆ ನಂತರ ಈ ಸೃಷ್ಟಿ ಆಗೋಯ್ತು. ಆದರೆ ಇದ್ರ ಹಿಂದೆ ಮುಂದೆ ಯಾರೂ ಇಲ್ಲ ಅಂತ ಅವರು ಸಾಕಷ್ಟು ಪುಸ್ತಕಗಳನ್ನೆಲ್ಲ ಬರೆದ್ರು, ಮ್ಯಾಗಝೀನಲ್ಲೆಲ್ಲ ಪ್ರಿಂಟ್ ಮಾಡಿದ್ರು. ನಂತರ ಅದು ಯಾವುದು ಸಕ್ಸಸ್ ಆಗಲಿಲ್ಲ. ಯಾಕಂದರೆ ಯಾವುದೇ ಒಂದು ಕಾರ್ಖಾನೆ, ಯಾವುದೇ ಒಂದು ಫ್ಯಾಕ್ಟ್ರಿ ನಡಿಬೇಕಾದ್ರೆ ಅದರಿಂದ ಒಬ್ಬರು ಓನರ್ ಇರಲೇಬೇಕಾಗತ್ತೆ, ಅದರಿಂದ ಒಬ್ಬರು CEO ಇರಬೇಕು, ಅಥವಾ ಒಬ್ಬರು ಏನಾದ್ರು ಒಳ್ಳೆ ಒಳ್ಳೆ ಮ್ಯಾನೇಜರ್ ಇರಬೇಕು, ಹೆಡ್ ಆಫ್ the department ಏನೋ ಯಾರು ಇರಲೇಬೇಕಾಗತ್ತೆ. ಯಾರು ಇಲ್ಲದೆ ಆಟೋಮೆಟಿಕ್ ಆಗಿ ಅದಾಗೋಯ್ತು ಫ್ಯಾಕ್ಟ್ರಿ, ಅದಾಗದೇ ನಡೀತಾ ಇದೆ ಅಂತ ಹೇಳಿದ್ರೆ ಅದು ಮೂರ್ಖರ ಸಂದೇಶ ಆಗುತ್ತೆ. ಅದರಲ್ಲೂ ಮುಖ್ಯವಾಗಿ ನಮ್ಮ ವಿಜ್ಞಾನಿಗಳು ಮೇ ಬಿ, ಪರ್ಹ್ಯಾಪ್ಸ್ ಅಂದರೆ ಇರ್ಬೋದು, ಹಾಗೆ ಹೀಗೆ ಅಂತ ಏನೆಲ್ಲ ಹೇಳ್ತಾರೆ, ಅದನ್ನೆಲ್ಲ ಪ್ರಭುಪಾದರು ಇಲ್ಲಿ ಭಾವಾರ್ಥದಲ್ಲಿ ಕೊಟ್ಟಿದ್ದಾರೆ. ಬಹುದು ಪ್ರಾಯಶಃ ಅಂದರೆ ಯಾವುದೇ ವಸ್ತು ಆಗಬೇಕಾದ್ರೆ ಅದರಿಂದ ಯಾರು ಒಬ್ಬರು ಇರಲೇಬೇಕು. ಕಾರನ್ನು ಡ್ರೈವರ್ ಇಲ್ಲದೆ ಕಾರು ಹೋಗ್ತಾ ಇರೋದಿಲ್ಲ. ಆದರೆ ಸಣ್ಣ ಮಕ್ಳು ಏನು ತಿಳ್ಕೊಳ್ತಾರೆ ಅಂದರೆ ಡ್ರೈವರ್ನ ನೋಡೋದಿಲ್ಲ, ಕಾರ್ ತುಂಬ ಸುಂದರವಾಗಿ ಹೋಗ್ತಾ ಇದೆ, ತುಂಬ ಫಾಸ್ಟಾಗಿ ಹೋಗ್ತಾ ಇದೆ ಅಂತ ಮಕ್ಕಳು ಹೇಳ್ತಾರೆ. ಆದರೆ ತಂದೆ ಗೊತ್ತು ಕಾರು ಹೋಗ್ತಾ ಇರೋ ಕಾರಣ ಏನಪ್ಪ ಅಂದರೆ ಡ್ರೈವರು ಡ್ರೈವ್ ಮಾಡ್ತಾ ಇದ್ದಾನೆ, ಕಾರ್ ಮುಂದಕ್ಕೆ ಹೋಗ್ತಾ ಇದೆ. ಅದೇ ರೀತಿ ಏನು ಈ ಪ್ರಕೃತಿಯನ್ನು ಭಗವಂತ ಸೃಷ್ಟಿ ಮಾಡಿದಾನೆ, ಅದರಿಂದ ಯಾರೆಲ್ಲ ಇದ್ದಾರೆ, ಯಾರೆಲ್ಲ ದೇವತೆಗಳು ಭಗವಂತನಿಗೆ ಸಹಾಯ ಮಾಡ್ತಾ ಇದ್ದಾರೆ, ಈ ಸೃಷ್ಟಿಯನ್ನು ಮಾಡೋದಕ್ಕೆ ಬ್ರಹ್ಮ ಯಾವ ರೀತಿ ಸಹಾಯ ಮಾಡ್ತಾನೆ, ದೇವತೆಗಳು ಯಾವ ರೀತಿ ಸಹಾಯ ಮಾಡ್ತಾ ಇದ್ದಾರೆ, ಭಗವಂತನ ಗೌರ್ಮೆಂಟ್ ಎಷ್ಟು ದೊಡ್ಡದು, ಎಷ್ಟು ಜನ ಸೇವಕರಿದ್ದಾರೆ, ಎಷ್ಟು ಜನ ಕೆಲಸಗಾರರಿದ್ದಾರೆ ಅಂತ ನಮ್ಮ ವಿಜ್ಞಾನಿಗಳಿಗೆ ಅರ್ಥ ಆಗಿಲ್ಲ, ಇನ್ನೂ ಅರ್ಥ ಆಗಿಲ್ಲ. ಆದರೆ ಕೆಲವರು ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿ ನಮಗೆ ಈ ಐಹಿಕ ಪ್ರಪಂಚನ ಸೃಷ್ಟಿ ಮಾಡಿರೋ ಉದ್ದೇಶ, ಅದರಲ್ಲೂ ಮುಖ್ಯವಾಗಿ ಪರಮಪ್ರಭುವಿನ ಯೋಜನೆಯನ್ನು ಅರ್ಥ ಮಾಡಿಕೊಂಡು ಯಾರು ಕೃಷ್ಣ ಪ್ರಜ್ಞೆಯನ್ನು ಬೆಳೆಸಿಕೊಳ್ಳುವವರು ಅವರು ಮಾತ್ರ ಬಹುಬುದ್ಧಿವಂತರು ಅಂತ ಹೇಳಿದ್ದಾರೆ. ಅಂದರೆ ಈ ಲೋಕ ಸೃಷ್ಟಿ ಮಾಡೋದಕ್ಕೆ ಒಂದು ಕಾರಣ ಇರುತ್ತೆ, ಅದರಿಂದ ಏನು ಉಪಯೋಗ ಪಡ್ಕೋಬಹುದು, ಅದು ತಿಳ್ಕೊಂಡಿರ್ತಕ್ಕಂಥ ವ್ಯಕ್ತಿಗಳ ಸಂಪರ್ಕ ಮಾಡಿದಾಗ ಮಾತ್ರ ನಮಗೆ ಅದರ ಅನುಭವ ಆಗತ್ತೆ. ಅದು ಬಿಟ್ಟು ತುಂಬ ದೊಡ್ಡವರು, ತುಂಬ ಗ್ರೇಟ್ ಸೈಂಟಿಸ್ಟ್ ಇವರು, ದೊಡ್ಡ ಡಾಕ್ಟ್ರು ಇವರು, ನಮಗೆ ಯಾವುದೇ ಕಾಯಿಲೆ ಬಂದರೂ ಇವರು ವಾಸಿ ಮಾಡಿಬಿಡ್ತಾರೆ, ಇನ್ನು ಇವರು ಮಹಾವಿಜ್ಞಾನಿಗಳು ನಮ್ಗೆ ಏನೆಲ್ಲ ಕೊಟ್ಟಿದ್ದಾರೆ, ಇನ್ನು ಮುಂದೆ ಏನೇನೋ ಕೊಡ್ತಾರೆ ಅಂತ ಅವ್ರ ಹಿಂದೆ ಹೋದರೆ ಅದು ನಮ್ಮ ಜನ್ಮ ಸಾರ್ಥಕತೆ ಆಗೋದಿಲ್ಲ. ಆದರೆ ಪರಮಪ್ರಭುವಿನ ಇಚ್ಛೆಯಂತೆ ಯಾರು ನಡ್ಕೊಳ್ತಾರೆ ಅವರು ಖಂಡಿತವಾಗ್ಲೂ ಸುಖವಾಗಿರ್ತಾರೆ. ನಂತರ ಅವರ ಜನ್ಮ ಕೂಡ, ಅವರ ಮನುಷ್ಯ ಜನ್ಮ ಕೂಡ ಸಂಪೂರ್ಣ ಕೃಷ್ಣ ಪ್ರಜ್ಞೆಯಲ್ಲಿ ಯಾವಾಗ ಆಗತ್ತೆ, ನಂತರ ಅವರ ಮನಸ್ಸಿನ ಬದುಕು, ಮನುಷ್ಯನ ಬದುಕು ಸಾರಿ, ಅವು ಪ್ರಭುವಿನ ದಿವ್ಯ ಸೇವೆಗೆ ಅರ್ಪಿತವಾಗಿದೆಯೋ ಆತನು ಪರಿಪೂರ್ಣನು ಅಂತ ಇಲ್ಲಿ ಭಾವಾರ್ಥ ಮುಕ್ತಾಯ ಮಾಡ್ತಾ ಇದ್ದಾರೆ. ಸೊ ಮುಂದಿನ ಶ್ಲೋಕದಲ್ಲಿ ಭಗವಂತ ಮತ್ತಷ್ಟು ವಿಷಯನ ತಿಳಿಸ್ಕೊಡ್ತಾನೆ, ಅದನ್ನ ನಾವು ನಾಳೆ ಚರ್ಚೆ ಮಾಡೋಣ. ಹರೇ ಕೃಷ್ಣ.